ಈ ಚಮ್ಕೀಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಸಖತ್ತಾಗಿದೆಯಾ ನಡಿಯಮ್ಮ. ಯಾಕೆ ಬೇಡ ಈ ಕಾರ್ ಬೇಡಂತೆ ಗೈಸ್. ನಡಿ ನಡಿ, ಕ್ಲೋಸ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ರಿಲೇಟಿವ್ಸ್ ಅವ್ರ ಮದುವೆ ರಿಸೆಪ್ಷನ್ ವಿಡಿಯೋ ಆಗಿರುತ್ತೆ. ಹೇಗಿತ್ತು ಏನು ಕತೆ ಅಂತ ಹೇಳ್ಬಿಟ್ಟು ನಾವು ಹೇಗಿದ್ವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಈ ಡಲ್ ಫೇಸನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಡಿ. ಯಾಕಂತಂದರೆ ನಾನು ಊರು ಫಂಕ್ಷನ್ ಎಲ್ಲ ಆದಮೇಲೆ ಒಂದು ದಿವಸ ಆದಮೇಲೆ ನಾನು ಈ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟಯರ್ಡು, ನನಗೆ ಯಾಕೋ ವಿಪರೀತ ತಲೆನೋವು ಇರೋದ್ರಿಂದ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡೋದ್ರಿಂದ ಹಿಂಗಾಗ್ಬಿಟ್ಟಿದೆ ನನ್ನ ಮುಖ. ನಾನು ವೇರ್ ಮಾಡಿದ್ದಂತಹ ಮುಹೂರ್ತಮ್ ಆ್ಯಂಡ್ ರಿಸೆಪ್ಷನ್ ಬ್ಲೌಸಿನ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಆ್ಯಂಡ್ ನನ್ನ ಜ್ಯುವೆಲ್ಸು ಮತ್ತು ಡಾಬು ಅದು ಇದ್ರದ್ದೆಲ್ಲ ಕೇಳ್ತಿದ್ದೀರಾ, ನಾನು ಮಾಡ್ತೀನಿ. ಬಟ್ ಆದರೆ ಈಗ ಸದ್ಯಕ್ಕೆ ಫಸ್ಟ್ ಬ್ಲೌಸನ್ನು ಮುಗಿಸಿ ನೆಕ್ಸ್ಟ್ ನೆಕ್ಸ್ಟ್ ಮತ್ತೊಂದು ಮಾಡ್ಕೊಂಡು ನಾನು ಎಲ್ಲ ಡೀಟೇಲ್ಸು ನಿಮಗೆ ಹೇಳ್ತೀನಿ. ಫಸ್ಟ್ ಬ್ಲೌಸ್ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಮುಹೂರ್ತಮ್ ಬ್ಲೌಸು. ಆ ಸೀರೆ ಜೊತೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗ್ತಿತ್ತು. ಆ ಸೀರೆ ಡೀಟೇಲ್ಸು ಕೇಳ್ತಿದ್ದೀರಾ, ಬಟ್ ಅದರ ಸೀರೆ ಆಲ್ಮೋಸ್ಟ್ ಟ್ವೆಂಟಿ ಸಿಕ್ಸ್ ಇಯರ್ಸ್ ಸೀರೆ ಅದು. ಅದಕ್ಕೆ ಇಪ್ಪತ್ತಾರು ವರ್ಷ ಆಗಿದೆ. ನಮ್ಮ ಮಮ್ಮಿ ರಿಸೆಪ್ಷನ್ ಸೀರೆ ಅದು, ನಮ್ಮ ಡ್ಯಾಡಿಯವ್ರು ಕೊಡಿಸಿದ್ದು. ಅದನ್ನು ನಾನು ರೀಕ್ರಿಯೇಟ್ ಮಾಡೋಕ್ಕೆ ನನಗೆ ತುಂಬ ಆಸೆ ಇತ್ತು, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೆ ಅಷ್ಟೇ. ಬ್ಯಾಕ್ ಸೈಡ್ ಈ ರೀತಿ ಇದೆ. ನನಗೆ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಬೇಕಾಗಿತ್ತು, ಹಾಗಾಗಿ ನಾನು ಈ ರೀತಿ ಪಿಕ್ ಮಾಡಿಕೊಂಡೆ. Front for the first time ಕಪ್ಸನ್ನು ಇಟ್ಟಿಸ್ಕೊಂಡು ನಾನು ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಟ್ರಸ್ಟ್ ಮೀ, ತುಂಬ ಸ್ಯಾಟಿಸ್ಫೈ ಆಯಿತು, ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಕಪ್ ಟೆಕ್ನಿಕ್ಕು. ನಾನು ಅದನ್ನು ಭಯಪಟ್ಬಿಟ್ಟು ಹಾಕಿಸ್ಕೋತಾ ಇರಲಿಲ್ಲ, ಅದೇನೋ ಆಮೇಲೆ ಇನ್ನೂ ಜಾಸ್ತಿ ಏನೋ ವಿಪರೀತವಾಗಿ ಕಾಣಿಸ್ಬಿಟ್ರೆ ಹೆಂಗೆ ಅಂದ್ಬಿಟ್ಟು. ಇದು ನನ್ನ ರಿಸೆಪ್ಷನ್ ಬ್ಲೌಸ್, ರಿಸೆಪ್ಷನಲ್ಲಿ ನಾನು ಹಾಕ್ಕೊಂಡಿದ್ದಂಥ ಬ್ಲೌಸು. ಈ ಚಮ್ಕೀಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಅಷ್ಟೇ ಸಿಂಪಲಾಗಿ, ಬಟ್ ಆದರೆ ಚೆನ್ನಾಗಿ ಕಾಣಿಸ್ಬೇಕು ಆ ರೀತಿ ನಾನು ಪಿಕ್ ಮಾಡಿ ಡಿಸೈನನ್ನು ಸ್ಟಿಚ್ ಮಾಡಿಸ್ಕೊಂಡಿದ್ದು. ತುಂಬ ಚೆನ್ನಾಗಿ ಬಂದಿದೆ. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮ್ಗೇನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ನಂಬರ್, ಲೊಕೇಶನ್ ಎಲ್ಲನೂ ಕೂಡ ಡಿಸ್ಪ್ಲೇ ಮಾಡ್ತಿರ್ತೀನಿ. ಅವ್ರ ಅಂಗಡಿ ಹೆಂಗೆ ಆಚೆ ಕಡೆಯಿಂದ ಕಾಣಿಸುತ್ತೆ ಅಂತಲೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಿರ್ತೀನಿ, ನೀವು ನೋಡ್ಬೋದು. ಎಕ್ಸಾಕ್ಟ್ಲಿ ವೈಟ್ ಫೀಲ್ಡ್ ಹತ್ರ ಬರೋದು. ಅವ್ರ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅವ್ರ ಲೊಕೇಶನ್ನ ಕಳಿಸ್ಕೊಡ್ತಾರೆ, ಸೊ that ನೀವು ಚೆಕ್ ಮಾಡ್ಬೋದು. ತುಂಬ ಅಫೋರ್ಡಬಲ್ ರೇಂಜಲ್ಲಿ ತುಂಬಾ ಬ್ಯೂಟಿಫುಲ್ಲಾಗಿ ನಿಮ್ಗೆ ಹೇಗೆ ಬೇಕೋ ಆ ರೀತಿ ಮಾಡಿಕೊಡ್ತಾರೆ. ಶಾರ್ಟ್ ಟೈಮಲ್ಲೇ ನಿಮಗೆ ಮಾಡಿಕೊಡ್ತಾರೆ, ಈಸಿಯಾಗಿ ಕಸ್ಟಮೈಸ್ಡಾಗಿ ನಿಮ್ಗೆ ಹೇಗೆ ಕೇಳ್ತಿರೋ, ಯಾವ ರೀತಿ ಬೇಕು ಅಂತ ಹೇಳ್ತೀರೋ ಆ ರೀತಿ ಮಾಡಿಕೊಡ್ತಾರೆ. ನೀವು ಏನಾದರೂ ಒಂದು ಒಳ್ಳೆ ವರ್ಕ್ನ ಮಾಡಿಸ್ಬೇಕು ಆ್ಯಂಡ್ ಅಫೋರ್ಡಬಲ್ ರೇಂಜಲ್ಲಿ ಇರಬೇಕು ಅಂತಂದರೆ ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ನೂ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡ್ತಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ. ಸೊ that checkout ಮಾಡಿ. ಯಾರಿಗಾದರೂ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ ಖಂಡಿತ ಸ್ಟಿಚ್ ಮಾಡಿಸ್ಕೋಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ನನಗೆ ಸ್ಯಾ for the first time ನಾವು ಎಲ್ಲಿ ಹೊಲಿಸ್ತೀವೋ ನಮ್ಗೆ ಅದು ಬೇಗ ಇಷ್ಟ ಆಗಲ್ಲ ಬ್ಲೌಸು, ಗೊತ್ತಾ? ಅದನ್ನು ನೀವು ಗಮನಿಸಿರ್ತೀರ, ಅದನ್ನ ರೆಗ್ಯುಲರಾಗಿ ಸ್ಯಾರಿ ಉಟ್ಕೊಳ್ಳೋರು ಅದು ಇಷ್ಟ ಆಗೋದಿಲ್ಲ. ಅದಾದಮೇಲೆ ನಾವು ಫಸ್ಟ್ ಟೈಮ್ ಸ್ಟಿಚ್ ಮಾಡಿ ನಾವು ಹಾಕೊಂಡಾಗ ನಮ್ಗೆ ತುಂಬ ಕಂಫರ್ಟ್ ಅಂತ ಅನ್ನಿಸ್ದ ಮೇಲಂತೂ ತುಂಬ ಖುಷಿ ಅನಿಸುತ್ತೆ. ಬ್ಲೌಸ್ ಬೇಗ ಸೆಟ್ ಆಗಲ್ಲ ಎಲ್ಲ ಕಡೆನೂ ಕೂಡ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನನಗೆ ತುಂಬ ಕಂಫರ್ಟಬಲ್ ಆಗಿತ್ತು. ಇದು ಮೆಟೀರಿಯಲ್ ಬಂದು ರಾ ಸಿಲ್ಕಲ್ಲಿ ನಾನು ಪಿಕ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದು. ನಾನು ಹೇಗೆ ಅಂದ್ಕೊಂಡಿದ್ನೋ ಅದಕ್ಕಿಂತ ತುಂಬ ಚೆನ್ನಾಗಿಯೇ ಬಂದಿತ್ತು. ಬೇಕು ಅಂತಂದರೆ ಖಂಡಿತ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ?
ಇನ್ನು ಸಾಯಂಕಾಲ ಬೇರೆ ಹಾಗೆ ಹೋಗ್ಬಿಡ್ತು. ಸಿಕ್ಸ್ ಓ ಕ್ಲಾಕಿಗೆ ನಾನು ರೆಡಿ ಆಗೋಣ ಅಂತ ಕೂತ್ಕೊಂಡೆ. ಅದಕ್ಕಿಂತ ಮುಂಚೆ ರೆಡಿ ಆಗ್ಬೋದಿತ್ತು. ಏನಕ್ಕೆ ರೆಡಿ ಆಗಿಲ್ಲ ಅಂತಂದರೆ, ನಮ್ಮ ಅತ್ತೆ ಅತ್ತೆ ಆಗಬೇಕೀಗ, ಅವರ ಹೇಮಂತ್ ಅವರ ಚಿಕ್ಕಪ್ಪನ ಹೆಂಡತಿ, ಓಕೆನಾ? ಅರ್ಥ ಆಯಿತು ಅಂತ ಅನ್ಸುತ್ತೆ. ಅವ್ರದ್ದು ವೀಡಿಯೋ ಶೈಯಿಂದ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿಲ್ಲ ಅಷ್ಟೇನೆ. ಅವ್ರಿಗೆ ರೆಡಿ ಮಾಡಿದಾದಮೇಲೆ ನಾನು ರೆಡಿಯಾಗ ಕೂತ್ಕೊಳ್ಳೋಣ ಅಂತಂದರೆ ಪವರ್ ಹೋಗ್ಬಿಟ್ಟಿತ್ತು. ಅದಾದಮೇಲೆ ವೆಯ್ಟ್ ಮಾಡಿ ಸರಿ ರೆಡಿಯಾಗಿ ನಿಧಾನಕ್ಕೆ, ನನಗಂತೂ ಹೇರ್ ಸ್ಟೈಲ್ದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ನನಗೆ. ಬಟ್ ಆದರೆ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾದಮೇಲೆ ನಿಮ್ಮ ಹೇರ್ ಸ್ಟೈಲ್ ಡೀಟೇಲ್ ಕೊಡಿ ಅಂತೆಲ್ಲ ಇವಾಗ ಹೇಳ್ತಾ ಇದ್ದಾರೆ. ನನಗೆ ಏನಾಗ್ಬಿಡುತ್ತೆ ಅಂತಂದರೆ, ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ನಂಗೆ ಅಭ್ಯಾಸ ಇಲ್ಲಲ್ಲ, ಏನೋ ಒಂಥರ ನನ್ನ ಕೂದಲಿರೋದೇ ಮಂದಗೆ, ಅದಕ್ಕೆ ನನಗೊಂಥರ ಹೆವಿ ಅನಿಸ್ಬಿಡುತ್ತೆ. ಕ್ರಿಂಪೆಲ್ಲ ಮಾಡಿದಾಗ ಹೆವಿ ಅಂದರೆ ವಿಪರೀತ ಹೆವಿ, ಏನೋ ಒಂದು ಬಂಡೆ ತಂದು ನನ್ನ ತಲೆ ಮೇಲೆ ಇಟ್ಟಂಗೆ ಅನಿಸ್ಬಿಡುತ್ತೆ ನನಗೆ, ಅಷ್ಟು ಹೆವಿ ಅನಿಸ್ಬಿಡುತ್ತೆ ಹೇರ್ ಸ್ಟೈಲ್ ಮಾಡಿದಾದಮೇಲೆ. ನಮ್ಮ ದೀಪಕ್ಕಂತೂ ಕೋಪ ಅಂದರೆ ಕೋಪ, ವಿಪರೀತ ಕೋಪ ಮಾಡ್ಕೊತಾಳವಳು. ಏನು ಏನು ಮಾಡ್ಕೊಳಲ್ಲ ಹಂಗೆ ಹಿಂಗೆ ಅಂತಂದ್ಬಿಟ್ಟು ನಂಗೆ ಹಂಗೆ ಅನಿಸುತ್ತೆ. ನನ್ನ ಕೂದಲು ತುಂಬ ಹೆವಿ ಅನಿಸುತ್ತೆ, ಹಾಗಾಗಿ ನನಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ನನ್ನ ಕೂದಲನ್ನ ಒಂದು ಹೇರ್ ಕಟ್ ಮಾಡಿಸ್ಬೇಕು ಇಲ್ಲ ಸ್ಮೂತ್ನಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ಈ ಮೇಕಪ್ ಡೀಟೇಲ್ಸ್ ನಾನೇನು ಈ ವಿಡಿಯೋದಲ್ಲಿ ಕೊಟ್ಟಿಲ್ಲ, ಯಾಕಂತಂದರೆ ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊತೀನಿ. ನನ್ನ ಪರಿಸ್ಥಿತಿ ಅಂತೂ ಯಾಕೆ ಹೇಳ್ತೀರಾ, ಮದುವೆಗೆ ಹೋಗ್ಬೇಕಾ ಅನ್ನೋ ಥರ ಆಗ್ಬಿಟ್ಟಿತ್ತು. ಹೋಗಲೇಬೇಕು ಅಂದ್ಬಿಟ್ಟು ಹೊರಟಿದ್ದಾಯ್ತು. ಲಿಪ್ಸ್ಟಿಕ್ ಶೇಡ್ಸನ್ನು ಕೇಳ್ತಿರಲ್ಲ, ಲಿಪ್ಸ್ಟಿಕ್ ಶೇಡ್ಸ್ ಬಂದ್ಬಿಟ್ಟು ನಿಮ್ಮ ಸ್ಕಿನ್ ಟೋನ್ಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸುತ್ತೆ. ಇನ್ಸೈಟ್ ಬ್ರ್ಯಾಂಡನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಲಿಪ್ ಶೇಡ್ಸು. ಆ್ಯಂಡ್ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗೋ ಥರ ಅದರಲ್ಲಿದೆ. ನೀವು ಅಫೋರ್ಡಬಲ್ ರೇಂಜಲ್ಲಿ ಕೂಡ ಇದೆ, ಚೆಕ್ ಮಾಡ್ಬೋದು. ಡೈಲಿ ಬೇಸಸ್ ಮೇಲೆ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಲುಕ್ ಅಂತೂ ಕಂಪ್ಲೀಟಾಗಿ ನಂಗೆ ಸ್ಯಾಟಿಸ್ಫೈ ಆಗೋ ಥರನೇ ಬಂದಿತ್ತು. ನನಗೆ ಸಿಂಪಲಾಗಿ ಬೇಕಾಗಿತ್ತು, ಬಟ್ ಆದರೆ ಗ್ರ್ಯಾಂಡಾಗೂ ಕಾಣಿಸ್ಬೇಕಾಗಿತ್ತು.
ಸೆಟ್ಟಿಂಗ್ ಸ್ಪ್ರೇನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಮಾಡ್ಕೊಬಿಟ್ಟಿದ್ದೀನಿ, ನನಗೆ ಇದರಲ್ಲಿ ಗೊತ್ತಾಗಲಿಲ್ಲ. ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಗ್ತಾ ಇದೆ ಎಷ್ಟೊಂದು ವೇಸ್ಟ್ ಮಾಡಿಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಬಟ್ ಆದರೆ ಅದು ಲಾಂಗ್ ಸ್ಟೇ ಇರಬೇಕು ಅಂತಂದರೆ ಮಾಡಬೇಕು, ಬಟ್ ಆದರೆ ಇಷ್ಟೊಂದು ಮಾಡೋ ಅವಶ್ಯಕತೆ ಇರಲಿಲ್ಲ. ನಾನು ಅಷ್ಟೊಂದು ಮಾಡ್ಕೊಂಬಿಟ್ಟಿದ್ದೀನಿ, ನನಗೆ ಗೊತ್ತಾಗಲಿಲ್ಲ. ಆ್ಯಂಡ್ ನೋಡ್ಕೊತಿದ್ದೆ ಹೇಗೆ ಕಾಣಿಸ್ತಿದೆ ಏನು ಕತೆ ಅಂತ ಅಂದ್ಬಿಟ್ಟು. ಹೇರ್ ಸ್ಟೈಲ್ ಸಮಸ್ಯೆ ಶುರುವಾಗಿದೆ. ನನಗಂತೂ ತಲೆನೋವು ರೀ, ಏನು ಮಾಡೋದು ಈ ತಲೆನ ಅಂತ ಅನ್ಸ್ಬಿಡುತ್ತೆ ನನಗೆ. ಎಲ್ಲರಿಗೂ ಏನು ಅನ್ಸುತ್ತೆ, ಕೂದಲೇ ಇಲ್ಲ ಅನ್ನೋರು ಎಷ್ಟೋ ಜನ ಇದ್ದಾರೆ. ಬಟ್ ಆದರೆ ಕೂದಲಿರೋರಿಗೆ ಇಂಥ ಪ್ರಾಬ್ಲಮ್ಮು, ಏನು ಮಾಡೋದು? ಹಾಗಿದ್ರೂ ತಪ್ಪು, ಹಿಂಗಿದ್ರೂ ತಪ್ಪು, ಕೂದಲಿದ್ರೂ ತಪ್ಪು, ಕೂದಲಿಲ್ಲ ಅಂದರೂ ತಪ್ಪು, ಕಟ್ ಮಾಡಿಸಿದ್ರು ತಪ್ಪು, ಕಟ್ ಮಾಡಿಸಿಲ್ಲ ಅಂದರೂ ತಪ್ಪು, ಆ ಥರ ಆಗ್ಬಿಡತ್ತೆ ನಮ್ಮ ಪರಿಸ್ಥಿತಿಗಳು.
ಇದೆಯಾ ನಡಿಯಮ್ಮ.
ಹ್ಞೂ ಹಾಕು ಹಾಕು ಹಾಂ ಬಿಡು ಬಾ ಹಾಕೊಂಬಿಡು ಹಾಕೊಂಬಿಡು ಬೇಗ ಮದುವೆಗೆ ಹೋಗ್ಬೇಕು ಚಿನ್ನಿ.
ಆಗ್ತಾ ಇಲ್ಲ ಗೈಸ್ ನನ್ನ ಕೈಯಲ್ಲಿ. ಈ ಚಪ್ಪಲಿ ಹಾಕಿದ್ರೆ ಕಾಲುಗಳೆಲ್ಲ ನಡುಗ್ತಾ ಗಡಗಡ.
ನೋಡಿ ಗಾಯ್ಸ್, ಚೆನ್ನಾಗಿ ಕಾಣಿಸ್ತಿದ್ದಾಳಲ್ವಾ?
ಸಖತ್ತಾಗಿ ಕಾಣಿಸ್ತಾ ಇದ್ದಾಳೆ.
ನಮ್ಮ ಮಮ್ಮಿಗೆ ಒಂದು ವಿಡಿಯೋ ಕಳ್ಸ್ಕೊಡ್ತೀನಿ.
ಡಾಬ್ ಹಾಕೊಳಲ್ಲಕ್ಕ?
ಬೇಡ ಅಂತ
ಅವಳ ಅವಳ ಆಂಟಿ ಬುದ್ಧಿ ಬಿಡಲ್ಲ ಬಿಡಿ ಅವಳು.
ಏನಾಯ್ತು, ಕಿವಿ ಹೋಯ್ತಾ? ಹಾಂ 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 ಬಿಡು ಎತ್ತಲಾ?
ಇರ ಅಲ್ಲ, ಇನ್ನೇನಂದ್ರೆ ನಾನು ಆ ಬೊಟ್ಟಿಗೆ ಹಾಕ್ಕೊಡು. ಅಲ್ಲಿ ಸ್ಟಿಕ್ಕರ್ ಐತ ಡ್ರಾಯರ್.
ಅವಳು ಹಿಡಿಬಾರ್ದಂತೆ.
ಹಿಡಿತೇನೆ.
ಏ ನಿಮ್ ಫ್ರೆಂಡ್ಸ್ ಎಲ್ಲ ಬೈಕೊಳಲ್ಲ ಇವಾಗ.
ಆಯ್ತು ನೋಡ್ತೀನಿ. ನಾನು ಹಿಡಿತಾ?
ಐಲೈನರ್ ಇಕ್ಕ ಉದುರ್ಸ್ಕೊಂತಾನೆ.
ನೀನು ಹಿಡಿಯು, ನಾನು ಹಿಡಿಬಾರ್ದಾ? ಹೋಗೋಣ ಹೋಗೋಣ.
ಎತ್ತ ಹೇರ್ ಬ್ಯಾಂಡ್ ತೆಗಿ. ಓ ಬಾರ್ಬಿ ಗರ್ಲ್.
ವಾವ್,
ಅಲ್ಲೇ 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 ಅಲ್ಲೇ.
ಬಾಯಿಂದ ಎತ್ತು ಚೇನು.
ಅವಳು ಚೆನ್ನಾಗಿ ರೆಡಿ ಆಗ್ಬಿಡೋದು, ಬೈಕ್ ಬೆಟ್ಟಿ ನಿಂತ್ಕೊಂಡ್ಬಿಡೋದು. ವಾಹ್, ಏನ್ ಚೆನ್ನಾಗಿದೆಯಾ ಮುನ್ನೋ,
ವಾವ್,
ಹ್ಮ್
ಸೂಪರ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಹೆಂಗೋಳೆ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಹಾ ತಿರುಗ್ಬಿಟ್ಟು ತೋರ್ಸು, ತಿರುಗು ಒಂದ್ ರೌಂಡು.
ತಿರ್ಗ ತಿರ್ಗಮ್ಮ ಒಂದು ರೌಂಡ.
ನಮ್ಮ ಮುನ್ನುನ
ಕೈ ಎತ್ತು. ಆಹಾ ನೋಡಿ ಹಿಂಗ್ ನಿಂತ್ಕೊಂತಾನೆ.
ಪಿಗ್ಗಿದು
ಕೈ ಎಚ್ಚುಕೆ ತಿರ್ಗ್ಬಿಟ್ಟು ತೋರ್ಸು, ಫ್ರಾಕ್ ಎಲ್ಲ ತೋರ್ಸು ಫ್ರೆಂಡ್ಸ್ಗ.
ಅವಳು ತೋರ್ಸಕ್ ಬರಲ್ಲ ಸುಮ್ಮನೆ ಅಮ್ಮ, ಅವಳು ಚೆನ್ನಾಗಿಲ್ಲ ಅವಳು.
ಹೆಂಗಿದೆ ಅವಳು ಹೆಂಗಿದ್ಯೋ.
ಇಂದ ಲೈಟ್
ಬಾ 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 ಬಾ, ಲೈಟು.
ಅಯ್ಯ, ನಮ್ಮ ಮಮ್ಮಿಗೆ ಒಂದು ಫೋಟೋ ಕಳ್ಸೋಣ. ಏನೇನು ಬೇಕು ರೂಮಲ್ಲಿ ಎಲ್ಲದೂ ಇದೆ. ಇವಳಿಷ್ಟು ಮಾತ್ರ ಇವಾಗ ರೆಡಿ ಮಾಡಿದ್ದೀವಿ.
ಹ್ಞೂ ಸರಿ ಆಯಿತು, ಹೋಗ್ತೀರಾ? ಇಲ್ಲ ಅಮ್ಮು, ಇಲ್ಲಿ ಎಕ್ಕೆ ಇಲ್ಲಿ ಇಲ್ಲೊಂದು ಲೈಟ್ ಐತೆ, ಚೊಂಬುಗಳು ಎತ್ಕೊಂಬ.
ಎತ್ತಿ ನಡಿಯಕ್ಕ. ಸೊ ಇದು ಸ್ಯಾರಿ. ಹಂಗೆ ಟನಾಗಮ್ಮ, ಹಂಗೆ ಟನ್ ಸ್ಲೋ ಆಗ್ತಾನಾಗ ಅದೇನೆ ತಿರ್ತೀಯ.
ಹ್ಞೂ ದೀಪು, ನಿನ್ನ ಪೇಷನ್ಸ್ ಲೆವೆಲ್ ನಿಂಗೈತೆ ದೀಪು, ನಂಗೆ ಪೇಷನ್ಸ್ ಇಲ್ಲ.
ತಿರುಗು, ಪರವಾಗಿಲ್ಲ ಇವಾಗ. ಹ್ಞೂ ಹ್ಞೂ ಸಖತ್ತಾಗಿ.
ನಂಗೆ ಸೀರಿಯಸ್ ಆಗಿ ಒಂಚೂರು ಪೇಷನ್ಸ್ ಇಲ್ಲ. ಅಕ್ಕ ಅವರೆಲ್ಲ ಹೋದ್ರು ನಡಿಕಂದ, ನಾವೇ ಹೋಗ್ದಿರ ಇರೋದು. ಅಕ್ಕ ಅವರೆಲ್ಲ ಹೋದ್ರು. ಬಾಯ್ ದೀಪು. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆ?
ಅವ್ರು ಹೇಳಲ್ಲ.
ಹೇಳಲ್ಲ
ನಮ್ಮ ಟ್ಯಾಂಕ್ಸ್ ಹೇಳ್ತಾರೆ ಅವಾಗ.
ಹೇಳಲ್ಲ.
ನಾಲ್ಕೈದು ಅವರ್ ಆಯ್ತು ಗೈಸ್ ಬಂದು ಇವಳ ಹತ್ರ.
ಹಾಂ ಇಲ್ಲ, ಇವಳು ಮುಂದೆನೆ ಕುತ್ಕೊಂಡ್ಲಾ, ನಾನು ಹಿಂದಕ್ಕೆ ಹೋಗ್ಲಾ?
ನಾವು ಹೋಗೋಷ್ಟರಲ್ಲಿ ಎಂಟು ಎಂಟು ಕಾಲು ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದರು. ಆ್ಯಂಡ್ ಡಿಶಸ್ ಅಂತೂ ತುಂಬ ತುಂಬ ವೆರೈಟೀಸ್ ಇತ್ತು. ನಮಗೆ ಏನು ಬೇಕೋ ಅದನ್ನು ಹೋಗಿ ಫಸ್ಟ್ ಊಟ ಮುಗಿಸ್ಕೊಂಡು ಬಂದುಬಿಟ್ವಿ. ಶುಕಿ ಅಂತೂ ಹಠ ಮಾಡ್ತಿದ್ಲು, ಹಾಗಾಗಿ ಫಸ್ಟ್ ಊಟ ಮಾಡಿಸ್ಕೊಂಡು ಬಿಡೋಣ ಅಂತ ಹೇಳಿ ಅವಳಿಗೊಂದು ಸ್ವಲ್ಪ ದೋಸೆ ಎಲ್ಲ ತಿನ್ನಿಸ್ಬಿಟ್ಟು ಕರ್ಕೊಂಡು ಬಂದು ಆ್ಯಂಡ್ ರಿಸೆಪ್ಷನ್ಗೆ ನಮ್ಮ ಫ್ಯಾಮಿಲಿ ವಿಡಿಯೋ ಕ್ಯಾಪ್ಚರ್ ಮಾತ್ರ ನಾನು ಮಾಡಿಕೊಂಡೆ. ಏನಕ್ಕೆ ಅಂತಂದರೆ ಅವ್ರವ್ರದ್ದು ಅವ್ರವ್ರ ಪ್ರೈವಸಿ ರೀಸನ್ಸ್ ಇರುತ್ತಲ್ಲ, ಹಾಗಾಗಿ ನಾನು ಬೇರೆಯವ್ರದ್ದೆಲ್ಲ ಯಾರ್ದು ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವ್ರದ್ದು ಮಾತ್ರ ನಾನು, ನಮ್ಮ ಅಕ್ಕ ಇದಕ್ಕೆ ಹೆಲ್ಪ್ ಮಾಡಿದ್ರು, ಅವರು ಈ ವಿಡಿಯೋನ ಕ್ಯಾಪ್ಚರ್ ಮಾಡಿ ಕೊಟ್ಟರು. Thank you so much. And ನಮ್ಮ ಫ್ಯಾಮಿಲಿ ಇಷ್ಟೇನೆ. ನಮ್ಮ ನಿಮ್ಮ ಮನೇಲಿ ಯಾರು ಇರ್ತೀರಾ, ಯಾರ್ಯಾರು ಇದ್ದೀರಾ ಅಂತೆಲ್ಲ ಕೇಳ್ತಿರ್ತೀರಲ್ಲ, ನೋಡಿ ಇಷ್ಟು ಜನ.
ಅಲ್ಕೋ
ಇದೆಲ್ಲದಕ್ಕೂ ನಮ್ಮ ಅಜ್ಜಿ ಒಬ್ಬರು ಮಿಸ್ಸಿಂಗು, ಅವರು ಬಂದು ಹೊರಟ್ಬಿಟ್ಟಿದ್ರು, ಅವ್ರದ್ದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಆ್ಯಂಡ್ ಫೈನಲಿ ನಾವು ಒಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೋತಿದ್ವಿ. ಇದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೋಬೇಕಾದ್ರೆ ಹೇಮಂತ್ ಅವರು ನಗೋದು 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 ಅಷ್ಟೇನೆ, ಓಡಿ ಓಡಿ ಹೋಗೋದು, ಓಡಿ ಓಡಿ ಹೋಗೋದು. ನಾನು ಕರ್ಕೊಂಬಂದು ವೀಡಿಯೋ ಕ್ಯಾಪ್ಚರ್ ಮಾಡಿಸೋದು.
ಗೈಸ್ ನಮ್ ಶುಕಿ ಆಟ ನೋಡ್ರಿ.
ಇನ್ಯಾರೂ ಇರಲಿಲ್ಲ ಅಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ, ಹಾಗಾಗಿ ನಾವೇ ಹಿಡ್ಕೋತಿದ್ವಿ.
ಅಗರಮ್ಮ ಅಗಮ್ಮ ಅಗಮ್ಮ
ಅಕೀಮ್ ಏ ಗೊಗ, ಯಾರ ಚಿನ್ನಿ?
ಅಕ್ಕಮ್ಮ ಯಾರದು?
ಅಕ್ಕ ಅಕ್ಕ ಅಜ್ಜಿನಾ?
ಅಕ್ಕ ಅಕ್ಕ ಅಕ್ಕ
ಅಕ್ಕ
ಕರೆಂಟ್ ಅದೇ ಬೈತ ಕಡೆಗೆ ಬರ್ರ.
ಹೋಗೋಣ.
ಬಾ ಬೇಗ, ಬೆಳಗ್ಗೆ ಬರ್ಬೇಕಲ್ಲ, ಬಾ ಬರ್ರ. ಬಾಯ್ ಮಾಡು. ಆಯ್ತು
ಏ ಶುಕಿ,
ಹಂಗೆ ಅರಳಿಲ್ಲ
ಫ್ರೆಂಡ್ಸ್ ಹಾಯ್ ಮಾಡ್ಬಾ. ಫ್ರಾಕ್ ತೋರ್ಸ್ ಬಾ ಚಿನ್ನ ಫ್ರೆಂಡ್ಸ್ಗೆಲ್ಲ.
ಬ್ಲಾಕ್ ಮಾಡಿಸ್ಬೈದೆ. ಆಯ್ತು.
ಅಮ್ಮ, ನೀವೆಲ್ಲ ಅಲ್ಲಿ ಆಟ ಆಡೋಗ್ರಿ, ನಾನು ವಿಡಿಯೋ ಮಾಡ್ತೀನಿ. ಹಾಯ್ ಅನ್ರಿ ಎಲ್ಲಾರು ಒಂದೇ ಸತಿ ಹಾಯ್ ಅನ್ರಿ. ಶುಕಿ ಅನ್ನೋ ಅಂತ ಇಲ್ಲ ನೀನು.
ಆಯಣ್ಣ, ಹಾಯ್ ಗಾಯ್ಸ್.
ರಿಸೆಪ್ಷನ್ ಮುಗೀತು, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನಮ್ಮ ಅತ್ತೆ ಅವ್ರು ಬರಲ್ಲ, ಇನ್ನು ಇಲ್ಲೇ ಇರ್ತಾರೆ ಅವರು. ಅಂದರೆ ಇವತ್ತು ರಾತ್ರಿ ಪೂರ್ತಿ ಇಲ್ಲೇ ಇರ್ತಾರೆ. ಬೆಳಗ್ಗೆ ಮುಹೂರ್ತ ಮುಗಿಸ್ಕೊಂಡು ಅವ್ರು ಬರೋದು. ನಾವು ಹೊರಡ್ತಾ ಇದ್ದೀವಿ, ನಾನು ಹೇಮಂತ್ ಅವರು. ಅಂದರೆ ನಮ್ಮ ಮಾವ ಬರ್ಬಹುದೇನೋ ಮತ್ತೆ ಮನೆಗೆ. ಸಖತ್ತಾಗಿತ್ತು ಊಟ ಎಲ್ಲ ಚೆನ್ನಾಗಿತ್ತು, ಡಿಫ್ರೆಂಟಾಗಿ ಮಾಡ್ಸಿದ್ರು. ಆ್ಯಂಡ್ ನಾವು ಕೂಡ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡಿದ್ವಿ. ಆ್ಯಂಡ್ ಒಂದಷ್ಟು ರೀಲ್ಸು ಫೋಟೋಸನ್ನ ಮಾಡಿಕೊಂಡು ನಾವು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ. ಇದು ಸೀರೆ ಬಂದ್ಬಿಟ್ಟು ಆ್ಯಕ್ಚುಲಿ ನಮ್ಮ ಅಜ್ಜಿದು, ಓಕೆನಾ. ಈ ಬ್ಲೌಸಿನ ಡೀಟೇಲ್ಸ್ ಎಲ್ಲನೂ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ. ತುಂಬ ಚೆನ್ನಾಗಿ ತುಂಬ ಕಂಫರ್ಟಬಲ್ ಆಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಕಾರ್ ಬೇಡ ನಿಂಗಾ? ಈ ಕಾರ್ ಬೇಡ ಚಿನ್ನಿ? ಏಯ್ ಅಲ್ಲಿ ಪಪ್ಪ ಏನಕ್ಕೆ ಇವಾಗ ಅಳ್ತಾ ಇರೋದು? ಯಾಕೆ ಬೇಡ ಈ ಕಾರ್ ಬೇಡ ಅಂತೆ ಗೈಸ್. ನಡಿ ನಡಿ, ಕ್ಲೋಸ್ ಮಾಡು ಕ್ಲೋಸ್ ಮಾಡು ಕ್ಲೋಸ್ ಮಾಡು.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.